ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋ ಭಾಳ ಮುಖ್ಯವಾಗಿರುವಂಥದ್ದು. ಸೊ ಮೊದಲು ನೋಟಿಫಿಕೇಶನ್ ಬಗ್ಗೆ ಹೇಳ್ತೇನೆ. ಯಾರು ಅಂದರೆ ಯೂಸಲಿ ಪಿ ಎಚ್ ವಿದ್ಯಾರ್ಥಿ ಆಗಿದ್ದರು ವೈದ್ಯಕೀಯ ತಪಾಸಣೆಗಾಗಿ ಬ್ಯಾಂಗ್ಳೂರು ವಿಸಿಟ್ ಮಾಡಬೇಕಾಗುತ್ತೆ. ಸೊ ಅಂಥ ವಿದ್ಯಾರ್ಥಿಗಳಿಗಾಗಿ ಬುಕ್ಕಿಂಗ್ ಅಂದರೆ ಸ್ಲಾಟ್ ಬುಕ್ಕಿಂಗ್ ಮಾಡಬೇಕಾಗತ್ತೆ. ನಂತರ ನೀವು ಕೆಇಎಗೆ ವಿಸಿಟ್ ಮಾಡಿ, ಅದು ನಿಮಗೆ ಮೂವತ್ತನೇ ತಾರೀಕಿನಿಂದ ಲಿಂಕ್ ಆಕ್ಟಿವೇಶನ್ ಆಗುತ್ತೆ, ಬಂದಾಗಲೂ ತಿಳಿಸಿರ್ತೇನೆ. ಒಟ್ಟಾಗಿ ಪಿ ಎಚ್ ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ, ಸ್ಲಾಟ್ ಬುಕ್ಕಿಂಗ್ ಯಾವಾಗ ಲಿಂಕ್ ಅವೈಲೇಬಲ್ ಆಗುತ್ತೆ, ಮೂವತ್ತನೇ ತಾರೀಕು ಬರುತ್ತೆ, ದಯವಿಟ್ಟು ವೇಟ್ ಮಾಡಿ. ಸೊ ನಂತರ ಯಾರಿಗೆ ರಿಸಲ್ಟ್ ಬಂದಿಲ್ಲ, ಕರ್ನಾಟಕ ಸಿ ಟಿ ರಿಸಲ್ಟ್ ಬಂದಿಲ್ಲ ಅಂದರೆ ನಿಮ್ಮ ಮಾರ್ಕ್ಸ್ ಏನಪ್ಪ ಅಂದರೆ ಫೆಚ್ ಮಾಡಲ್ಲಿ ಸಾಫ್ಟ್ವೇರ್ ಫೇಲ್ ಆಗಿದೆ ಅಂತ ಅನ್ಬೋದು. ಯಾಕಂದರೆ ಭಾಳಷ್ಟು ವಿದ್ಯಾರ್ಥಿಗಳ ರಿಜಿಸ್ಟರ್ ನಂಬರ್ ಕರೆಕ್ಟ್ ಇದ್ರೂ ಸಹ ಫೆಚ್ ಆಗಿಲ್ಲ. ಬಟ್ ಎನಿವೇ ಮತ್ತೊಂದು ಸಲ ಲಿಂಕ್ ಕೊಟ್ಟಿದ್ದಾರೆ, ಕ್ಲಿಕ್ ಮಾಡಿ ನಿಮ್ಮ ಕ್ಲಾಸ್ ಟ್ವೆಲ್ತ್ ಮಾರ್ಕ್ಸ್ ಕರೆಕ್ಟಾಗಿ ಎಂಟ್ರಿ ಮಾಡಿ. ಆಮೇಲೆ ನೀವು ಅಲ್ಲಿ ನಿಮ್ಮ ಒಂದು class twelfth marks card P D ಎಫ್ನಲ್ಲಿ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ನಂತರ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಒಂದು ಪ್ರಾಸೆಸ್ ಮಾಡಿದ ತಕ್ಷಣ ನಿಮಗೆ ರಿಸಲ್ಟ್ ಬರೋದಿಲ್ಲ, ಫೋರ್ ಟು ಫೈವ್ ಡೇಸ್ ಬೇಕಾಗುತ್ತೆ. ಅದನ್ನು ಯಾಕಂದರೆ ವೆರಿಫೈ ಮಾಡ್ತಾರೆ. ವೆರಿಫೈ ಆದ ನಂತರ ನಿಮಗೇನಪ್ಪ ಅಂತಂದರೆ ನಿಮಗೆ ಆ ಒಂದು ರಿಸಲ್ಟ್ ಅವೈಲೇಬಲ್ ಆಗುತ್ತೆ. Minimum four to five days ಬೇಕಾಗುತ್ತೆ. ಮತ್ತು ಭಾಳ ಜನ ಒಂದು ಪ್ರಶ್ನೆ ಏನತ್ತಪ್ಪ ಅಂತಂದರೆ, ಸರ್ ಒಂದು ವೇಳೆ ಈಗ ನೋಡಿ ಬಂದಿರುವಂತಹ ರ್ಯಾಂಕ್ನಲ್ಲಿ ಏನಾದರೂ ವ್ಯತ್ಯಾಸ ಆಗುತ್ತಾ, ನಮಗೆ ರ್ಯಾಂಕಿಂಗ್ ಬಂದಿಲ್ಲ, ಅವರಿಗೆ ಬೇರೆ ವಿದ್ಯಾರ್ಥಿಗಳು ರ್ಯಾಂಕಿಂಗ್ ಬಂದಿದೆ, ಈಗ ಅವ್ರಿಗಿಂತನೂ ಚೆನ್ನಾಗಿ ಥಿಯರಿ ಮತ್ತು ಸಿ ಟಿ ಎಲ್ ಮಾರ್ಕ್ಸ್ ಇದೆ ಅಂದರೆ ನನ್ನ ರ್ಯಾಂಕಿಂಗ್ ಅವ್ರಿಗಿಂತ ಉತ್ತಮ ಆಗಬೇಕು, ಹಾಗಾಗಿ ಅವ್ರ ರ್ಯಾಂಕಿನಲ್ಲಿ ಬದಲಾವಣೆ ಆಗುತ್ತಾ ಅಥವಾ ನಂದು ಏನಾದರೂ ರ್ಯಾಂಕ್ ಆಮೇಲೆ ಕೊಡ್ತಾರಾ ಅಂತ ಕೇಳ್ತಾರೆ. ಸೊ ಏನು ಬದಲಾವಣೆ ಆಗಲ್ಲ, ಸಾಫ್ಟ್ವೇರ್ ರೀತಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಯಾರ್ದೊಂದು ವಿದ್ಯಾರ್ಥಿ ರ್ಯಾಂಕಿಂಗ್ ಆರುನೂರು ಆಗಿದೆ ಅಂದ್ಕೊಳ್ಳಿ. ಸೊ ನಂತರ ಆರುನೂರ ಒಂದು, ಒಂದು ವೇಳೆ ನಿಮ್ಮ ರ್ಯಾಂಕಿಂಗ್ ಆರುನೂರು ಮತ್ತು ಆರುನೂರ ಒಂದರ ನಡುವೆ ಬರ ಹಂಗಿತ್ತು ಅಂತಂದರೆ ಒಂದು ಕೋಡ್ ಯೂಸ್ ಮಾಡ್ತಾರೆ. ಎ ಟು ಜೆಡ್ವರೆಗೂ ಕೋಡ್ ಇದೆ, G double one, G double two ಈ ರೀತಿ ನಿಮಗೆ ಕೋಡ್ ಯೂಸಲಿ ಯೂಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಆರುನೂರು ಅಥವಾ ಆರುನೂರು ಒಂದರ ನಡುವೆ ಇಂಪ್ಲಿಮೆಂಟ್ ಮಾಡಬೇಕಿತ್ತು ಅಂದರೆ ಆರುನೂರು one, G double one, G double two, G double ಈ ರೀತಿ ಯೂಸಲಿ ಮಾಡಿ ಇಂಪ್ಲಿಮೆಂಟ್ ಮಾಡಿ ಎರಡು ಅಂಕಗಳ ನಡುವೆ ಏನಪ್ಪ ಅಂದರೆ ಪೂರ್ಣ ಅಂಕಗಳ ನಡುವೆ ಏನಪ್ಪ ಅಂದರೆ ಮತ್ತೊಂದು ರ್ಯಾಂಕಿಂಗ್ನ ಯೂಸಲಿ ಅಸೈನ್ ಮಾಡ್ಬೋದು. ಓಕೆ, ಕನ್ಫ್ಯೂಸ್ ಆಗಬೇಡಿ. ಒಟ್ಟಾಗಿ ಪ್ರೆಸೆಂಟ್ ಪಡೆದುಕೊಂಡಿರುವಂಥ ವಿದ್ಯಾರ್ಥಿಗಳ ರ್ಯಾಂಕಲ್ಲಿ ಬದಲಾವಣೆ ಆಗೋದಿಲ್ಲ. ಸಾಫ್ಟ್ವೇರ್ ರೀತಿ ಸ್ಮೂತಾಗಿ ನಿಮಗೆ ಒಂದು ಕೋಡ್ ಯೂಸ್ ಮಾಡ್ತಾರೆ. ಎ ಟು ಜೆಡ್ವರೆಗೆ ಹೇಳ್ತಾರೆ. ಎ ಟು ಜೆಡ್ವರೆಗೂ ಎ ಒನ್ ಒನ್ ಆಗಿರ್ಬೋದು, ಬಿ ಟು ಟು ಆಗಿರ್ಬೋದು, ಅಪ್ ಟು ಎ ಟು ಜೆಡ್ವರೆಗೂ ಏನಪ್ಪ ಅಂದರೆ ಆ ಕೋಡ್ ಅದ್ರ ಜೊತೆ ಒಂದು ಡಬಲ್ ಫೋರ್ ಡಬಲ್ ಫೈವ್ ರೀತಿ ಒಂದು ಅಸೈನ್ ಮಾಡ್ತಾರೆ. ಅದರ ಅನುಗುಣವಾಗಿ ಮೊದಲು ಅಥವಾ ನಂತರ ಅಂತ ಯೂಸಲಿ ಡಿಸೈಡ್ ಆಗುತ್ತೆ. ಅದು ಸಾಫ್ಟ್ವೇರ್ ವರ್ಕ್ ಇರುವಂಥದ್ದು, ಯಾವುದೇ ರ್ಯಾಂಕಿಂಗ್ನಲ್ಲಿ ಬದಲಾವಣೆ ಆಗೋದಿಲ್ಲ, ವೇಟ್ ಮಾಡಿ. ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ಸೊ ಕರ್ನಾಟಕ ಸಿ ಟಿಯಲ್ಲಿ ಬರುವಂಥ ಎಲ್ಲ ಕೋರ್ಸಸ್ಗಳ ನಿಮಗೆ cut off P D F totally free available ಆಗುವಂಥದ್ದು. ನಂದು ರಿಕ್ವೆಸ್ಟ್ ಅಷ್ಟೇ, ಮ್ಯಾಕ್ಸಿಮಮ್ ಜನರಿಗೆ ನಾನು ವೀಡಿಯೋನ ರೀಚ್ ಮಾಡಿ ಎಲ್ಲ ಮಕ್ಕಳಿಗೂ ಗೊತ್ತಾಗಲಿ. ಮೆಂಬರ್ಶಿಪ್ ಅನ್ನೋ ವರ್ಡ್ ಕೇವಲ ನೀಟ್ ವಿದ್ಯಾರ್ಥಿಗಳಿಗೆ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ಕೆ ಸಿ ಟಿ ವಿದ್ಯಾರ್ಥಿಗಳು ಯಾವುದೇ ರೀತಿ ಮೆಂಬರ್ಶಿಪ್ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲ ಇನ್ಫಾರ್ಮೇಷನ್ ಇಲ್ಲೇ ಕೊಡ್ತೇನೆ, ಎಲ್ಲ ಪಿ ಡಿ ಎಫ್ ನಿಮಗೆ ಅವೈಲೇಬಲ್ ಆಗುತ್ತೆ. ಇನ್ಸ್ಟಾಗ್ರಾಮ್ನಲ್ಲಿ ಜಾಯ್ನ್ ಆಗ್ಬೋದು, ಕ್ವಿಕ್ ಅಪ್ಡೇಟ್ಸಲ್ಲಿ ನೀಡಲು ಪ್ರಯತ್ನ ಮಾಡ್ತೇನೆ. ಯಾಕಂದರೆ ಯೂಟ್ಯೂಬ್ನಲ್ಲಿ ಲೆಂದಿ ಆದರೆ ಸಮಸ್ಯೆನಲ್ಲಿ ಅಪ್ಡೇಟ್ ನೀಡಲು ಪ್ರಯತ್ನ ಮಾಡ್ತೇನೆ. ಮತ್ತು ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿ ಅಲ್ಲಿ ಕಂಪ್ಲೀಟ್ಲಿ ನಿಮಗೆ ಲಿಂಕ್ ಅವೈಲೇಬಲ್ ಆಗುತ್ತೆ. ಓಕೆ, ನಾನು ಮ್ಯಾಕ್ಸಿಮಮ್ ಮಕ್ಕಳಿಗೆ ಅಪ್ ಟು ಅಡ್ಮಿಷನ್ ಆಗುವವರೆಗೂ ಪ್ರಯತ್ನ ಮಾಡ್ತೇನೆ. ಒಂದೇನಪ್ಪ ಅಂದರೆ ಮೋಟಿವೇಶನ್ಗೋಸ್ಕರ ಹೇಳ್ತಾ ಇದ್ದೀನಿ, ವಿಡಿಯೋ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ಯಾಕಂತಂದರೆ ಈ ವಿಡಿಯೋ ನಾನು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀವಪ್ಪ ಅಂದರೆ ಮ್ಯಾಕ್ಸಿಮಮ್ ಜನಕ್ಕೆ ರೀಚ್ ಆಗಬೇಕು. ಯಾಕಂದರೆ cut off P D F ಮಾಡೋದಿಲ್ಲ, ಭಾಳಷ್ಟು ಲೆಂತಿ ಪ್ರಾಸೆಸ್. ಅವೆಲ್ಲ ಪಿ ಡಿ ಎಫ್ ರೆಡಿ ಮಾಡಿ ಕೊಡ್ತಾ ಇದ್ದೀವಿ ಅಂದರೆ ನನ್ನ ಉದ್ದೇಶ ಅಷ್ಟೇ, ಮ್ಯಾಕ್ಸಿಮಮ್ ಮಕ್ಕಳಿಗೆ ರೀಚ್ ಆಗಲಿ. Totally K C E T guidance completely free ಇರುವಂಥದ್ದು, ಫ್ರೀಯಾಗಿ ಅಪ್ ಟು ಅಡ್ಮಿಷನ್ ಆಗೋವರೆಗೂ ವಿಡಿಯೋ ಮಾಡ್ತಾ ಇರ್ತೇನೆ. ಓಕೆ, ಬಟ್ ಎಲ್ಲ ವಿದ್ಯಾರ್ಥಿಗಳ ಸಪೋರ್ಟ್ ಬೇಕಾಗುತ್ತೆ, ಅಂದಾಗಲೇ ನಮಗೊಂದು ಖುಷಿ ಆಗುತ್ತೆ, ಮ್ಯಾಕ್ಸಿಮಮ್ ಜನಕ್ಕೆ ರೀಚ್ ಆಗುತ್ತೆ ಇದೆ ಅಂತೇಳಿ. ಓಕೆ, ಫೈನ್, ವಿಡಿಯೋದಲ್ಲಿ ಅಷ್ಟೇ. ಮತ್ತೊಂದು ಸಿಗೋಣ ಮುಂದೆ ವಿಡಿಯೋದಲ್ಲಿ. ಲೈಕ್ ಮಾಡೋದು ಮರಿಬೇಡಿ. ಚಲೋ, ಟೇಕ್ ಕೇರ್, ಬಾಯ್.